ಓಂ ಶಾಂತಿ. ಮುರಳಿಯ ದಿನಾಂಕ 7/7/2025. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಬಹಳ ರಾಯಲ್ ವಿದ್ಯಾರ್ಥಿಗಳಾಗಿದ್ದೀರಾ. ತಾವು ತಂದೆ, ಶಿಕ್ಷಕ ಮತ್ತು ಸದ್ಗುರುವಿನ ನೆನಪಿನಲ್ಲಿ ಇರಬೇಕು, ಅಲೌಕಿಕ ಸೇವೆ ಮಾಡಬೇಕು. ಪ್ರಶ್ನೆ: ಯಾರು ತಮ್ಮನ್ನು ತಾವು ಬೇಹದ್ದಿನ ಪಾತ್ರಧಾರಿಗಳೆಂದು ತಿಳಿದು ನಡೆಯುತ್ತೀರಾ ಅಂತಹವರ ಗುರುತುಗಳನ್ನು ತಿಳಿಸಿರಿ. ಉತ್ತರ: ಅಂತಹವರ ಬುದ್ಧಿಯಲ್ಲಿ, ಅಂದರೆ ಯಾರು ಬೇಹದ್ದಿನ ಪಾತ್ರಧಾರಿಗಳೆಂದು ತಿಳಿದು ನಡೆಯುತ್ತಾರೆ ಅವರ ಬುದ್ಧಿಯಲ್ಲಿ ಯಾವುದೇ ಸೂಕ್ಷ್ಮ ಅಥವಾ ಸ್ಥೂಲ ದೇಹಧಾರಿಯ ನೆನಪು ಇರುವುದಿಲ್ಲ. ಅವರು ಒಬ್ಬ ತಂದೆಯನ್ನ ಮತ್ತು ಶಾಂತಿಧಾಮ ಮನೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಏಕೆಂದರೆ ಬಲಿಹಾರಿ ಆ ತಂದೆಯದಾಗಿದೆ, ಒಬ್ಬರದಾಗಿದೆ. ಹೀಗೆ ತಂದೆ ಪೂರ್ತಿ ಪ್ರಪಂಚದ ಸೇವೆ ಮಾಡುತ್ತಾರೆ, ಪತಿತರನ್ನ ಪಾವನ ಮಾಡುತ್ತಾರೆ. ಹಾಗೆಯೇ ಮಕ್ಕಳು ಸಹ ತಂದೆಯ ಸಮಾನ ಸೇವಾದಾರಿಗಳಾಗುತ್ತಾರೆ. ಓಂ ಶಾಂತಿ. ಮೊಟ್ಟ ಮೊದಲು ತಂದೆ ಮಕ್ಕಳಿಗೆ ಎಚ್ಚರಿಕೆ ಕೊಡುತ್ತಾರೆ. ಇಲ್ಲಿ ಕುಳಿತಿದ್ದೀರಾ ಅಂದಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ಮುಂದೆ ಕುಳಿತಿದ್ದೀರಾ? ಇದಂತೂ ಬುದ್ಧಿಯಲ್ಲಿ ತನ್ನಿ, ನಾವು ತಂದೆಯ ಮುಂದೆಯೂ ಕುಳಿತಿದ್ದೇವೆ, ಶಿಕ್ಷಕನ ಮುಂದೆಯೂ ಕುಳಿತಿದ್ದೇವೆ. ನಂಬರ್ 1 ಮಾತಾಗಿದೆ, ನಾವು ಆತ್ಮರಾಗಿದ್ದೇವೆ, ತಂದೆಯು ಆತ್ಮ ಆಗಿದ್ದಾರೆ, ಟೀಚರು ಆತ್ಮ ಆಗಿದ್ದಾರೆ, ಗುರುನು ಆತ್ಮ ಆಗಿದ್ದಾರೆ. ತಂದೆ, ಶಿಕ್ಷಕ, ಸದ್ಗುರು ಮೂವರು ಒಬ್ಬರೇ ಆಗಿದ್ದಾರೆ, ಶಿವ ತಂದೆ ಅಲ್ವಾ? ಈ ಹೊಸ ಮಾತನ್ನು ತಾವು ಕೇಳುತ್ತೀರಾ? ತಾವು ಹೇಳುತ್ತೀರಾ, ಬಾಬಾ ನಾವಂತೂ ಕಲ್ಪ ಕಲ್ಪವೂ ನಿಮ್ಮಿಂದ ಕೇಳುತ್ತೇವೆ ಅಂದಾಗ ಬುದ್ಧಿಯಲ್ಲಿ ಇದೇ ನೆನಪಿರಬೇಕು, ತಂದೆ ಓದಿಸುತ್ತಿದ್ದಾರೆ, ನಾವು ಆತ್ಮರು ಈ ಕರ್ಮೇಂದ್ರಿಯಗಳ ಮೂಲಕ ಕೇಳುತ್ತಿದ್ದೇವೆ. ಈ ಜ್ಞಾನ ಈ ಸಮಯದಲ್ಲಿಯೇ ತಾವು ಮಕ್ಕಳಿಗೆ ಸಿಗುತ್ತಿದೆ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತನ ಮೂಲಕ. ಅವರು ಎಲ್ಲ ಆತ್ಮರಿಗೆ ತಂದೆಯಾಗಿದ್ದಾರೆ, ಆಸ್ತಿಯನ್ನು ಕೊಡುತ್ತಾರೆ, ಜ್ಞಾನವನ್ನು ಕೊಡುತ್ತಾರೆ. ಯಾವ ಜ್ಞಾನ ಕೊಡುತ್ತಾರೆ? ಎಲ್ಲರ ಸದ್ಗತಿ ಮಾಡುವಂತಹದ್ದು. ಅಂದರೆ ಅರ್ಥ, ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಎಷ್ಟು ಜನರನ್ನು ಕರೆದುಕೊಂಡು ಹೋಗುತ್ತಾರೆ? ಇದೆಲ್ಲವನ್ನ ತಾವು ತಿಳಿದುಕೊಂಡಿದ್ದೀರಾ. ಎಲ್ಲ ಆತ್ಮರನ್ನ ತಂದೆ ಕರೆದುಕೊಂಡು ಹೋಗುತ್ತಾರೆ. ಸೊಳ್ಳೆಗಳ ರೂಪದಲ್ಲಿ ಎಲ್ಲ ಆತ್ಮರು ಮನೆಗೆ ಹೋಗಲೇಬೇಕು. ಸತ್ಯಯುಗದಲ್ಲಿ ಒಂದೇ ಧರ್ಮ, ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇರುವುದು. ತಾವು ಮಕ್ಕಳು ಚಿತ್ರದ ಬಗ್ಗೆ ತಿಳಿಸಬೇಕು, ಇದು ಬಹಳ ಸಹಜ.
ಮಕ್ಕಳು ಸಹ ನಕ್ಷೆ ತೋರಿಸಿ ಹೇಳಿದ್ರೆ ತಿಳ್ಕೊಳ್ತಾರಲ್ವ, ಇಂಗ್ಲೆಂಡ್ ಇದಾಗಿದೆ, ಅದಿಲ್ಲಿದೆ, ಇದಿಲ್ಲಿದೆ ಅಂತ ನೆನ್ಪಿಟ್ಕೊಳ್ತಾರೆ. ಇದು ಸಹ ಹಾಗೆಯೇ ಒಬ್ಬೊಬ್ಬ ಸ್ಟೂಡೆಂಟ್ಗೂ ತಿಳಿಸಬೇಕಾಗುವುದು. ಮಹಿಮೆ ಒಬ್ಬ ತಂದೆಯದಾಗಿದೆ. ಶಿವಾಯ ನಮಃ, ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ. ರಚಯಿತ ತಂದೆಯ ಮನೆಯೂ ಕೂಡ ದೊಡ್ಡದಾಗಿರುತ್ತೆ ಅಲ್ವಾ? ಇದು ಹದ್ದಿನದಿ ಪ್ರಪಂಚದಲ್ಲಿರುವಂಥದ್ದು. ಪೂರ್ತಿ ಬೇಹದ್ದಿನ ತಂದೆಯ ಮನೆ ಪರಮಧಾಮವಾಗಿದೆ. ಮತ್ತು ಶಿಕ್ಷಕನು ಅವರೇ ಆಗಿದ್ದಾರೆ, ತಮಗೆ ಓದಿಸುತ್ತಾರೆ. ಅಂದಾಗ ತಾವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು. ತಾವು ವಿದ್ಯಾರ್ಥಿಗಳು ರಾಯಲ್ ಇದ್ದೀರಾ. ತಂದೆ ಹೇಳುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬಂದಿದ್ದೇನೆ. ಪ್ರಜಾಪಿತ ಬ್ರಹ್ಮರವರು ಅವಶ್ಯವಾಗಿ ಇಲ್ಲಿಯೇ ಬೇಕು. ಅವರಿಲ್ಲ ಎಂದರೆ ಕೆಲಸ ಹೇಗೆ ನಡೆಯುತ್ತೆ? ಬ್ರಹ್ಮಬಾಬನೇ ಇಲ್ಲ ಅಂದರೆ ಶಿವಬಾಬಾ ಏನು ಮಾಡಲಿಕ್ಕಾಗತ್ತೆ? ಮತ್ತು ಬುಜುರ್ಗ ವೃದ್ಧಾವಸ್ಥೆಯಲ್ಲಿಯೇ ಅವರ ಶರೀರವನ್ನು ಬಾಬಾ ತಗೊಳ್ತಾರೆ. ಏಕೆಂದರೆ ಅಡಾಪ್ಟೆಡ್ ಇದ್ದಾರೆ, ದತ್ತು ಆಗಿದ್ದಾರೆ ಅಂದಾಗ ವೃದ್ಧಾವಸ್ಥೆಯಲ್ಲಿ ಬೇಕು. ಶ್ರೀಕೃಷ್ಣ ಅಂತೂ ಮಗು ಆಗಿದ್ದಾರೆ. ಮಗು ಹೇಗೆ ಮಾತಾಡೋಕ್ಕಾಗತ್ತೆ ಅಲ್ವಾ? ಬುಜುರ್ಗರಿದ್ದಾರೆ, ವೃದ್ಧಾವಸ್ಥೆಯಲ್ಲಿದ್ದಾರೆ ಅಂತಂದರೆ ಹಿರಿಯರಿರ್ತಾರೆ, ಅನುಭವ ಇರುತ್ತೆ, ಶೋಭಿಸುತ್ತೆ. ಮಕ್ಕಳಿಗೆ ಯಾರಾದರೂ ಬಾಬಾ ಅಂತ ಹೇಳ್ತಾರ, ಅಪ್ಪಾಜಿ ಅಂತ ಕರೀತಾರ? ಕರೆಯೋದಿಲ್ಲ. ಅಂದಾಗ ತಾವು ಮಕ್ಕಳ ಬುದ್ಧಿಯಲ್ಲಿ ಬರಬೇಕು. ನಾವು ಯಾರ ಮುಂದೆ ಕುಳಿತಿದ್ದೇವೆ? ಆಂತರಿಕದಲ್ಲಿ ಖುಷಿಯೂ ಆಗಬೇಕು. ವಿದ್ಯಾರ್ಥಿಗಳು ಎಲ್ಲಿಯೇ ಕುಳಿತರೂ ಅವರ ಬುದ್ಧಿಯಲ್ಲಿ ತಂದೆಯ ನೆನಪು ಬರುವುದು, ಶಿಕ್ಷಕರ ನೆನಪು ಬರುವುದು. ಅವರು ತಂದೆ ಬೇರೆ, ಟೀಚರ್ ಬೇರೆ ಇರ್ತಾರೆ ಲೌಕಿಕದಲ್ಲಿ. ನಿಮಗೆ ಒಬ್ಬರೇ ತಂದೆ, ಶಿಕ್ಷಕ, ಸದ್ಗುರು. ಈ ಬ್ರಹ್ಮ ಬಾಬರವರು ಸಹ ವಿದ್ಯಾರ್ಥಿಯಾಗಿದ್ದಾರೆ, ಅವರು ಓದುತ್ತಿದ್ದಾರೆ. ಕೇವಲ ಲೋನಲ್ಲಿ ತಮ್ಮ ಶರೀರವನ್ನು ಶಿವ ತಂದೆಗೆ ಕೊಟ್ಟಿದ್ದಾರೆ, ಬೇರೆ ಏನು ವ್ಯತ್ಯಾಸ ಇಲ್ಲ. ಬಾಕಿ ನಿಮ್ಮ ರೀತಿಯೇ ಅವರು ಪುರುಷಾರ್ಥ ಮಾಡುತ್ತಾರೆ. ಇವರ ಆತ್ಮನೂ ಇದೇ ತಿಳಿದುಕೊಳ್ಳುತ್ತದೆ. ಏನು ನೀವು ತಿಳಿದುಕೊಳ್ಳುತ್ತೀರಾ? ಬಲಿಹಾರಿ ಎಲ್ಲವೂ ಒಬ್ಬ ಶಿವ ತಂದೆಯದಾಗಿದೆ. ಅವರಿಗೆ ಪ್ರಭು ಈಶ್ವರ ಎಂದು ಹೇಳಲಾಗುವುದು. ಇದನ್ನು ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಒಬ್ಬ ಪರಮಾತ್ಮನನ್ನು ನೆನಪು ಮಾಡಿ. ಬಾಕಿ ಎಲ್ಲ ಸೂಕ್ಷ್ಮ ಮತ್ತು ಸ್ಥೂಲ ದೇಹಧಾರಿಗಳನ್ನು ಮರೆಯಿರಿ. ತಾವು ಶಾಂತಿಧಾಮದಲ್ಲಿ ಇರುವವರಾಗಿದ್ದೀರಾ, ತಾವು ಬೇಹದ್ದಿನ ಪಾತ್ರಧಾರಿಗಳಾಗಿದ್ದೀರಾ. ಈ ಮಾತುಗಳನ್ನು ಮತ್ಯಾರೂ ಸಹ ತಿಳಿದುಕೊಂಡಿಲ್ಲ. ಪ್ರಪಂಚದಲ್ಲಿ ಯಾರಿಗೂ ಗೊತ್ತಿಲ್ಲ. ಯಾರೆಲ್ಲ ಬರ್ತಾರೆ ಅವರು ತಿಳ್ಕೊಳ್ತಾರೆ. ತಂದೆಯ ಸರ್ವಿಸ್ನಲ್ಲಿ ಬರ್ತಾ ಹೋಗ್ತಿರ್ತಾರೆ. ಈಶ್ವರಿಯ ಸೇವಾದಾರಿಗಳಾದರು ಅಲ್ವಾ? ತಂದೆಯು ಬರ್ತಾರೆ ಸೇವೆ ಮಾಡಲಿಕ್ಕೋಸ್ಕರ, ಪತಿತರನ್ನ ಪಾವನ ಮಾಡುವಂತಹ ಸೇವೆಯನ್ನು ಮಾಡುತ್ತಾರೆ. ನೀವು ರಾಜ್ಯವನ್ನು ಕಳೆದು ಯಾವಾಗ ದುಃಖಿಗಳಾಗುತ್ತೀರಾ ಆಗ ತಂದೆಯನ್ನು ಕರೆಯುತ್ತೀರಾ.
ಯಾರು ರಾಜ್ಯ ಕೊಟ್ಟಿದ್ದರೂ ಅವರನ್ನೇ ಕರೆಯುತ್ತೀರಾ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಸುಖಧಾಮದ ಮಾಲೀಕರನ್ನಾಗಿ ಮಾಡಲು ಬಂದಿದ್ದಾರೆ. ಪ್ರಪಂಚದಲ್ಲಿ ಇದು ಯಾರಿಗೂ ಗೊತ್ತಿಲ್ಲ. ಇರೋದಂತೂ ಎಲ್ಲರೂ ಭಾರತವಾಸಿಗಳು, ಒಂದೇ ಧರ್ಮದವರು. ಇದಿರುವುದೇ ಮುಖ್ಯವಾದಂತಹ ಧರ್ಮ. ಮತ್ತು ಅವಶ್ಯವಾಗಿ ಯಾವಾಗ ಈ ಧರ್ಮ ಇರುವುದಿಲ್ಲ ಆಗ ತಂದೆ ಬಂದು ಸ್ಥಾಪನೆ ಮಾಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ಭಗವಂತ ಯಾರಿಗೆ ಪೂರ್ತಿ ಪ್ರಪಂಚ ಅಲ್ಲಾಹ ಗಾಡ್ ಎಂದು ಕರೆಯುತ್ತಾರೆ, ಅವರು ಈಗ ಡ್ರಾಮಾನುಸಾರವಾಗಿ ಕಲ್ಪದ ಮೊದಲಿನಂತೆ ಬಂದಿದ್ದಾರೆ. ಇದಾಗಿದೆ ಗೀತೆಯ ಎಪಿಸೋಡ್. ಇದರಲ್ಲಿ ತಂದೆ ಬಂದು ಸ್ಥಾಪನೆ ಮಾಡುತ್ತಾರೆ. ಗಾಯನವೂ ಇದೆ, ಬ್ರಾಹ್ಮಣ ಮತ್ತು ದೇವಿ ದೇವತಾ, ಕ್ಷತ್ರಿಯ ಅಂತ ಹೇಳೋದಿಲ್ಲ. ಬ್ರಾಹ್ಮಣರು ಮತ್ತು ದೇವಿ ದೇವತಾ ಧರ್ಮವನ್ನು ಭಗವಂತ ಸ್ಥಾಪಿಸ್ತಾರೆ ಅಂತ ಗಾಯನ ಇದೆ. ಬ್ರಾಹ್ಮಣ ದೇವಿ ದೇವತಾಯ ನಮಃ ಅಂತ ಹೇಳ್ತಾರೆ. ಏಕೆಂದರೆ ಕ್ಷತ್ರಿಯರಂತೂ ಎರಡು ಕಲೆ ಕಡಿಮೆ ಆಗ್ಬಿಡತ್ತೆ ಅಲ್ವಾ? ಅವರು ತ್ರೇತಾಯುಗದಲ್ಲಿ ಬರ್ತಾರೆ ಅಲ್ವಾ? ಸ್ವರ್ಗ ಎಂದು ಹೊಸ ಪ್ರಪಂಚಕ್ಕೆ ಹೇಳಲಾಗುವುದು. ತ್ರೇತಾಯುಗಕ್ಕೆ ಹೊಸ ಪ್ರಪಂಚ ಎಂದು ಹೇಳುವುದಿಲ್ಲ. ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಏಕದಂ ಹೊಸ ಪ್ರಪಂಚವಿರುವುದು. ಇದಾಗಿದೆ ಹಳೆಯದಕ್ಕಿಂತಲೂ ಹಳೆಯ ಪ್ರಪಂಚ. ನಂತರ ಹೊಸದಕ್ಕಿಂತ ಹೊಸ ಪ್ರಪಂಚದಲ್ಲಿ ತಾವು ಹೋಗುತ್ತೀರಾ. ನಾವು ಈಗ ಆ ಪ್ರಪಂಚದಲ್ಲಿ ಹೋಗುತ್ತಿದ್ದೇವೆ. ಆದ್ದರಿಂದಲೇ ಮಕ್ಕಳು ಹೇಳುತ್ತೀರಾ, ನಾವು ನರನಿಂದ ನಾರಾಯಣ, ನಾರಿಯಿಂದ ಶ್ರೀ ಲಕ್ಷ್ಮಿ ಆಗುತ್ತೇವೆ. ಕತೆಯು ಸತ್ಯನಾರಾಯಣನ ಕಥೆಯನ್ನ ಕೇಳುತ್ತೀರಾ. ರಾಜಕುಮಾರ ರಾಜಕುಮಾರಿಯರಾಗುವ ಕತೆ ಎಂದು ಹೇಳುವುದಿಲ್ಲ, ಸತ್ಯನಾರಾಯಣನ ಕಥೆಯಾಗಿದೆ. ಅವರು ನಾರಾಯಣನನ್ನ ಬೇರೆ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ನಾರಾಯಣನ ಜೀವನ ಕಥೆ ಏನೂ ಇಲ್ಲ. ಜ್ಞಾನದ ಮಾತುಗಳಂತೂ ಬಹಳಷ್ಟು ಇವೆ ಅಲ್ವಾ? ಆದ್ದರಿಂದ 7 ದಿನ ಕೋರ್ಸ್ ಮಾಡಲಾಗತ್ತೆ. 7 ದಿನ ಬಟ್ಟಿಯಲ್ಲಿ ಇರಬೇಕು, ಕೋರ್ಸ್ ಮಾಡಿಕೊಳ್ಳಬೇಕು. ಆದರೆ ಈ ರೀತಿಯೂ ಅಲ್ಲ, ಇಲ್ಲಿಯೇ ಇರಬೇಕು. ಬಟ್ಟಿಯಲ್ಲಿದ್ದೀರಾ ಅಂದರೆ 7 ದಿನ ಕೋರ್ಸ್ ಮಾಡಿಕೊಳ್ಬೇಕಾದ್ರೆ ಮಧುಬನದಲ್ಲೇ ಇರಬೇಕು ಅಥವಾ ಸೆಂಟರ್ಸಲ್ಲೇ ಇರಬೇಕು ಅಂತ ಅಲ್ಲ. ಈ ರೀತಿ ಅಂತೂ ಮತ್ತೆಯೂ ಬಟ್ಟಿಯ ನೆಪ ಮಾಡಿಕೊಂಡು ಬಹಳಷ್ಟು ಜನ ಬರುತ್ತಾರೆ. ವಿದ್ಯಾಭ್ಯಾಸವನ್ನು ಬೆಳಗ್ಗೆ ಮತ್ತು ಸಂಜೆಯಲ್ಲಿ ಮಾಡಲಾಗುವುದು. ಮಧ್ಯಾಹ್ನದ ಸಮಯದಲ್ಲಿ ವಾಯುಮಂಡಲ ಚೆನ್ನಾಗಿರುವುದಿಲ್ಲ. ರಾತ್ರಿಯಲ್ಲಿಯೂ ಕೂಡ 10 ಗಂಟೆಯಿಂದ 12 ಗಂಟೆಯವರೆಗೆ ಬಿಲ್ಕುಲ್ ಕೆಟ್ಟ ಸಮಯವಿರುತ್ತದೆ. ಇಲ್ಲಿ ತಾವು ಮಕ್ಕಳು ಪರಿಶ್ರಮ ಪಡಬೇಕು. ನೆನಪಿನಲ್ಲಿದ್ದು ಸತೋಪ್ರಧಾನರಾಗುವ ಪರಿಶ್ರಮ ಪಡಬೇಕು.
ಅಲ್ಲಂತೂ ಇಡೀ ದಿನ ನಿಮ್ಮ ಮನೆಗಳಲ್ಲಿದ್ದೀರಾ, ಗೃಹಸ್ಥದಲ್ಲಿ ಅಂದಾಗ ಇಡೀ ದಿನ ಕೆಲಸ ಕಾರ್ಯದಲ್ಲಿ ತೊಡಗಿರುತ್ತೀರಾ. ಈ ರೀತಿನೂ ಬಹಳಷ್ಟು ಜನ ಇದ್ದಾರೆ, ಕೆಲಸ ಕಾರ್ಯನೂ ಮಾಡ್ತಿರ್ತಾರೆ ಮತ್ತು ಒಳ್ಳೆಯ ಜಾಬ್ ಸಿಗಬೇಕು ಅಂತ ವಿದ್ಯಾಭ್ಯಾಸನೂ ಮಾಡ್ತಿರ್ತಾರೆ. ಇಲ್ಲಿಯೂ ಸಹ ತಾವು ಓದುತ್ತೀರಾ ಅಂದಾಗ ಶಿಕ್ಷಕನನ್ನು ನೆನಪು ಮಾಡಬೇಕಾಗತ್ತೆ. ಯಾರು ತಮಗೆ ಓದಿಸುತ್ತಾರೆ? ಶಿವತಂದೆಯನ್ನ. ಒಳ್ಳೆಯದು. ಶಿಕ್ಷಕ ಎಂದು ತಿಳಿದುಕೊಂಡು ನೆನಪು ಮಾಡಿದಾಗಲೂ ಮೂರೂ ಜನ ಒಟ್ಟಿಗೆ ನೆನಪು ಬರ್ತಾರೆ, ತಂದೆ, ಶಿಕ್ಷಕ, ಸದ್ಗುರು. ನಿಮಗಾಗಿ ಇದು ಬಹಳ ಸಹಜ ಅಂದಾಗ ತಕ್ಷಣ ನೆನಪು ಬರಬೇಕಲ್ವಾ? ಇವರು ನಿಮ್ಮ ತಂದೆಯೂ ಆಗಿದ್ದಾರೆ, ಟೀಚರು ಆಗಿದ್ದಾರೆ, ಗುರುಗಳು ಆಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆ, ಇವರಿಂದ ಸ್ವರ್ಗದ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ನಾವು ಸ್ವರ್ಗದಲ್ಲಿ ಅವಶ್ಯವಾಗಿ ಹೋಗುತ್ತೇವೆ. ಸ್ವರ್ಗದ ಸ್ಥಾಪನೆ ಅವಶ್ಯವಾಗಿ ಆಗಬೇಕು. ತಾವು ಪುರುಷಾರ್ಥ ಮಾಡುತ್ತೀರಾ ಶ್ರೇಷ್ಠ ಪದವಿಯನ್ನು ಪಡೆಯಲು. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಮನುಷ್ಯರಿಗೂ ಸಹ ಗೊತ್ತಾಗತ್ತೆ, ನಿಮ್ಮ ಪ್ರತ್ಯಕ್ಷತೆ ಆಗತ್ತೆ, ಅಂದರೆ ನಿಮ್ಮ ಈ ಕೂಗು ಜ್ಞಾನದ ಪ್ರಚಾರ ಪ್ರಸಾರ ಆಗತ್ತೆ. ತಾವು ಬ್ರಾಹ್ಮಣರದು ಅಲೌಕಿಕ ಧರ್ಮವಾಗಿದೆ. ಶ್ರೀಮತದಂತೆ ಅಲೌಕಿಕ ಸೇವೆಯಲ್ಲಿ ತತ್ಪರರಾಗಿ ಇರುವುದು. ತಾವು ಬ್ರಾಹ್ಮಣರ ಅಲೌಕಿಕ ಧರ್ಮವಾಗಿದೆ. ತಂದೆಯ ಶ್ರೇಷ್ಠ ಮತದಂತೆ ಅಲೌಕಿಕ ಸೇವೆಯಲ್ಲಿ ತತ್ಪರರಾಗಿ ಇರುವುದು. ಇದನ್ನು ಮನುಷ್ಯರಿಗೆ ತಿಳಿಸಬೇಕು, ಇದು ಕೂಡ ಗೊತ್ತಾಗಬೇಕು. ತಾವು ಶ್ರೀಮತದಂತೆ ಎಷ್ಟು ಶ್ರೇಷ್ಠ ಕಾರ್ಯವನ್ನು ಮಾಡುತ್ತಿದ್ದೀರಾ. ನಿಮ್ಮ ರೀತಿ ಅಲೌಕಿಕ ಸರ್ವಿಸನ್ನು ಮತ್ತಾರೂ ಮಾಡಲು ಸಾಧ್ಯವಿಲ್ಲ. ತಾವು ಬ್ರಾಹ್ಮಣ ಧರ್ಮದವರೇ ಇಂತಹ ಕಾರ್ಯವನ್ನು ಮಾಡಲು ಸಾಧ್ಯ ಅಂದಾಗ ಇಂತಹ ಸೇವೆಯಲ್ಲಿ ತೊಡಗಬೇಕು, ಇದರಲ್ಲಿಯೇ ವ್ಯಸ್ತವಾಗಿ ಇರಬೇಕು. ತಂದೆಯು ಬ್ಯುಸಿಯಾಗಿ ಇರ್ತಾರೆ ಅಲ್ವಾ? ತಾವು ರಾಜಧಾನಿ ಸ್ಥಾಪನೆ ಮಾಡುತ್ತಿದ್ದೀರಾ. ಅವರೆಲ್ಲ ಪಂಚಾಯಿತಿ ಸೇರಿ ಕೇವಲ ಪಾಲನೆ ಮಾಡ್ತಿರ್ತಾರೆ. ಇಲ್ಲಿ ನೀವು ಗುಪ್ತ ವೇಷದಲ್ಲಿ ಏನೆಲ್ಲ ಮಾಡುತ್ತಿದ್ದೀರಾ? ತಾವು ಅಹಿಂಸಾ ಸೈನಿಕರಾಗಿದ್ದೀರಾ, ನಿರ್ವಿಕಾರಿಗಳಾಗಿದ್ದೀರಾ ಮತ್ತು ಅಹಿಂಸಕರಾಗಿದ್ದೀರಾ, ನಾನ್ ವಯೋಲೆನ್ಸ್ ಆಗಿದ್ದೀರಾ. ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ನೀವು ಡಬಲ್ ಅಹಿಂಸಕ ಸೇನೆಯಾಗಿದ್ದೀರಾ. ಎಲ್ಲದಕ್ಕಿಂತ ದೊಡ್ಡ ಹಿಂಸೆಯಾಗಿದೆ ವಿಕಾರಕ್ಕೆ ವಶರಾಗುವುದು, ಪತಿತರಾಗುವುದು. ಈ ವಿಕಾರ ಪತಿತರನ್ನಾಗಿ ಮಾಡುತ್ತದೆ. ಅದರ ಮೇಲೆ ವಿಜಯ ಪಡೆಯಬೇಕು. ಭಗವಾನುವಾಚ ಕಾಮ ಮಹಾಶತ್ರು. ಇದರ ಮೇಲೆ ವಿಜಯ ಪಡೆಯುವುದರಿಂದಲೇ ತಾವು ಜಗಜ್ಜೀತರಾಗುತ್ತೀರಾ. ಈ ಲಕ್ಷ್ಮೀನಾರಾಯಣ ಜಗಜ್ಜೀತರಲ್ವಾ?
ಭಾರತ ಜಗಜ್ಜೀತಾಗಿತ್ತು. ಈ ವಿಶ್ವಕ್ಕೆ ಮಾಲೀಕರು ಇವರು ಹೇಗಾದರು? ಇದನ್ನು ಸಹ ಹೊರಗಿನವರು ತಿಳಿದುಕೊಳ್ಳಲಾಗುವುದಿಲ್ಲ. ಇದನ್ನು ತಿಳಿಸುವುದರಲ್ಲಿ ಬಹಳ ದೊಡ್ಡ ವಿಶಾಲ ಬುದ್ಧಿ ಬೇಕು. ದೊಡ್ಡ ದೊಡ್ಡ ಪರೀಕ್ಷೆ ಮಾಡುವಂತಹವರದ್ದು ವಿಶಾಲ ಬುದ್ಧಿ ಇರುತ್ತೆ ಅಲ್ವಾ? ತಾವು ಶ್ರೀಮತದಂತೆ ತಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ತಾವು ಯಾರಿಗಾದರೂ ತಿಳಿಸಬಹುದು, ವಿಶ್ವದಲ್ಲಿ ಶಾಂತಿ ಇತ್ತು ಅಲ್ವಾ? ಬೇರೆ ಯಾವುದೇ ರಾಜ್ಯ ಇರಲಿಲ್ಲ. ಸ್ವರ್ಗದಲ್ಲಿ ಅಶಾಂತಿ ಇರಲು ಸಾಧ್ಯವಿಲ್ಲ. ಸ್ವರ್ಗಕ್ಕೆ ಗಾರ್ಡನ್ ಆಫ್ ಅಲ್ಲಾಹ್ ಎಂದು ಹೇಳಲಾಗತ್ತೆ, ಭಗವಂತನ ಹೂತೋಟ ಎಂದು. ಕೇವಲ ತೋಟ ಅಂತ ಹೇಳೋದಿಲ್ಲ, ಮನುಷ್ಯರು ಬೇಕು ಅಲ್ವಾ? ಬರೀ ತೋಟ ಇದ್ರೆ ಆಗಲ್ಲ, ಮನುಷ್ಯರು ಬೇಕು ಅಲ್ವಾ? ಈಗ ನೀವು ತಿಳಿದುಕೊಂಡಿದ್ದೀರಾ, ನಾವು ಸ್ವರ್ಗಕ್ಕೆ ಮಾಲೀಕರಾಗುತ್ತಿದ್ದೇವೆ. ತಾವು ಮಕ್ಕಳಿಗೆ ಎಷ್ಟು ನಶೆ ಇರಬೇಕು ಮತ್ತು ಶ್ರೇಷ್ಠ ವಿಚಾರಗಳು ಇರಬೇಕು. ತಾವು ಹೊರಗಿನ ಯಾವುದೇ ಸುಖವನ್ನು ಬಯಸಬಾರದು. ಈ ಸಮಯದಲ್ಲಿ ತಾವು ಬಿಲ್ಕುಲ್ ಸಿಂಪಲ್ ಆಗಿ ಸರಳವಾಗಿ ಇರಬೇಕು. ಈಗ ತಾವು ಅತ್ತೆ ಮನೆಗೆ ಸ್ವರ್ಗಕ್ಕೆ ಹೋಗುತ್ತೀರಾ. ಇದಾಗಿದೆ ತಾಯಿ ಮನೆ. ಇಲ್ಲಿ ನೀವು ಡಬಲ್ ತಂದೆಯರನ್ನ ಪಡೆದಿದ್ದೀರಾ, ಇಬ್ಬರು ತಂದೆಯರನ್ನ ಪಡೆದಿದ್ದೀರಾ. ಒಬ್ಬರು ನಿರಾಕಾರ ಶ್ರೇಷ್ಠಾತಿ ಶ್ರೇಷ್ಠ, ಎರಡನೆಯವರು ಮತ್ತೆ ಸಾಕಾರ, ಅವರೂ ಕೂಡ ಶ್ರೇಷ್ಠಾನೇ. ಈಗ ನೀವು ಅತ್ತೆ ಮನೆ ವಿಷ್ಣುಪುರಿಯಲ್ಲಿ ಹೋಗುತ್ತೀರಾ. ಅದಕ್ಕೆ ಕೃಷ್ಣಪುರಿ ಎಂದು ಹೇಳುವುದಿಲ್ಲ, ಮಕ್ಕಳ ಪುರಿ ಇರುವುದಿಲ್ಲ. ವಿಷ್ಣುಪುರಿ ಅಂದ್ರೆ ಅರ್ಥ ಲಕ್ಷ್ಮೀನಾರಾಯಣರ ಪುರಿ. ನಿಮ್ಮದಾಗಿದೆ ರಾಜಯೋಗ ಅಂದಾಗ ಅವಶ್ಯವಾಗಿ ನರನಿಂದ ನಾರಾಯಣ ಆಗುತ್ತೀರಾ. ತಾವು ಮಕ್ಕಳು ಸತ್ಯ ಸತ್ಯವಾದ ಈಶ್ವರೀಯ ಸೇವಾದಾರಿಗಳಾಗಿದ್ದೀರಾ. ಬಾಬಾರವರು ಯಾರಿಗೆ ಸತ್ಯ ಸತ್ಯವಾದ ಈಶ್ವರೀಯ ಸೇವಾದಾರಿಗಳೆಂದು ಹೇಳುತ್ತಾರೆಂದರೆ, ಯಾರು ಕಡಿಮೆಗಿಂತ ಕಡಿಮೆ 8 ಗಂಟೆಗಳ ಕಾಲ ಆತ್ಮ ಅಭಿಮಾನಿಯಾಗಿರುವ ಪುರುಷಾರ್ಥ ಮಾಡುತ್ತಾರೆ. ಯಾವುದೇ ಕರ್ಮ ಬಂಧನವಿರಬಾರದು, ಆಗ ಸೇವಾದಾರಿಗಳಾಗಲು ಸಾಧ್ಯ ಮತ್ತು ಕರ್ಮಾತೀತ ಅವಸ್ಥೆಯಾಗುವುದು. ನರನಿಂದ ನಾರಾಯಣ ಆಗಬೇಕಾದರೆ ಕರ್ಮಾತೀತ ಅವಸ್ಥೆ ಅವಶ್ಯವಾಗಿ ಬೇಕು. ಕರ್ಮ ಬಂಧನ ಇತ್ತೆಂದರೆ ಶಿಕ್ಷೆ ಅನುಭವಿಸಬೇಕಾಗುವುದು. ಮಕ್ಕಳು ಸ್ವಯಂ ತಿಳಿದುಕೊಂಡಿದ್ದೀರಾ, ನೆನಪಿನ ಪರಿಶ್ರಮ ಬಹಳ ಕಠಿಣವಾಗಿದೆ, ಯುಕ್ತಿಯಂತೂ ಬಹಳ ಸಹಜವಾಗಿದೆ. ಕೇವಲ ತಂದೆಯನ್ನು ನೆನಪು ಮಾಡಬೇಕು. ಭಾರತದ ಪ್ರಾಚೀನ ಯೋಗ ಬಹಳ ಪ್ರಸಿದ್ಧವಿದೆ. ಯೋಗಕ್ಕಾಗಿಯೇ ಜ್ಞಾನವಿದೆ, ಅದನ್ನು ತಂದೆಯೇ ಬಂದು ಕಲಿಸುತ್ತಾರೆ. ಶ್ರೀಕೃಷ್ಣ ಯೋಗವನ್ನು ಕಲಿಸುವುದಿಲ್ಲ. ಶ್ರೀಕೃಷ್ಣನಿಗೆ ಮತ್ತು ಸ್ವದರ್ಶನ ಚಕ್ರವನ್ನು ಕೊಟ್ಟಿದ್ದಾರೆ. ಅದು ಸಹ ಚಿತ್ರ ಎಷ್ಟು ರಾಂಗ್ ಆಗಿದೆ.
ಈಗ ನಿಮಗೆ ಯಾವುದೇ ಚಿತ್ರಗಳ ನೆನಪು ಬರಬಾರದು. ಚಿತ್ರಗಳನ್ನು ನೆನಪು ಮಾಡುವ ಹಾಗೆ ಇಲ್ಲ. ಎಲ್ಲವನ್ನು ಮರೆಯಿರಿ. ಯಾವುದರಲ್ಲಿಯೂ ಬುದ್ಧಿ ಹೋಗಬಾರದು. ಲೈನ್ ಕ್ಲಿಯರ್ ಆಗಿ ಇರಬೇಕು. ಇದಾಗಿದೆ ವಿದ್ಯಾಭ್ಯಾಸದ ಸಮಯ. ಪ್ರಪಂಚವನ್ನು ಮರೆತು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಆಗಲೇ ಪಾಪ ನಾಶವಾಗುವುದು. ತಂದೆ ಹೇಳುತ್ತಾರೆ, ಮೊಟ್ಟ ಮೊದಲು ನೀವು ಅಶರೀರಿಯಾಗಿ ಬಂದಿದ್ದೀರಿ, ಮತ್ತೆ ಈಗ ಹೋಗಬೇಕಾಗಿದೆ. ತಾವು ಆಲ್ರೌಂಡರ್ ಆಗಿದ್ದೀರಾ. ಅವರು ಹದ್ದಿನ ಆಕ್ಟರ್ಸ್ ಆಗಿರುತ್ತಾರೆ, ನೀವು ಬೇಹದ್ದಿನ ಆಕ್ಟರ್ಸ್, ಪಾತ್ರಧಾರಿಗಳು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಅನೇಕ ಬಾರಿ ಪಾತ್ರವನ್ನು ಅಭಿನಯಿಸಿದ್ದೇವೆ. ಅನೇಕ ಬಾರಿ ತಾವು ಬೇಹದ್ದಿನ ಮಾಲೀಕರಾಗಿದ್ದೀರಾ. ಈ ಬೇಹದ್ದಿನ ನಾಟಕದಲ್ಲಿ ಚಿಕ್ಕ ಚಿಕ್ಕ ನಾಟಕಗಳು ಅನೇಕ ನಡೆಯುತ್ತಿರುತ್ತೆ, ಅನೇಕ ಬಾರಿ ನಡೆಯುತ್ತಿರತ್ತೆ. ಸತ್ಯಯುಗದಿಂದ ಕಲಿಯುಗದವರೆಗೆ ಏನೆಲ್ಲ ಆಗತ್ತೆ ಅದು ಪುನರಾವರ್ತನೆ ಆಗುತ್ತಾ ಇರುವುದು. ಮೇಲಿಂದ ಕೆಳಗೆ ಅಂತಿಮದವರೆಗೆ ನಿಮ್ಮ ಬುದ್ಧಿಯಲ್ಲಿ ಇದೆ. ಮೂಲವತನ, ಸೂಕ್ಷ್ಮವತನ ಮತ್ತು ಸೃಷ್ಟಿಯ ಚಕ್ರ ಅಷ್ಟೇ. ಬೇರೆ ಯಾವುದೇ ಧಾಮದ ಜೊತೆ ನಿಮ್ಮ ಕೆಲಸ ಇಲ್ಲ, ಯಾವುದೇ ಧಾಮದಿಂದ ನಿಮ್ಮ ಕೆಲಸ ಇಲ್ಲ. ನಿಮ್ಮ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ಯಾವಾಗ ಆ ಸಮಯ ಬರುತ್ತೆ ಆಗ ಅವರು ಬರ್ತಾರೆ. ನಂಬರ್ ವಾರಾಗಿ ಬೇರೆ ಧರ್ಮದವರು ಬರ್ತಾರೆ, ಮತ್ತೆ ಹಾಗೆ ನಂಬರ್ ವಾರಾಗಿ ಹೋಗ್ತಾರೆ. ನಾವು ಅನ್ಯ ಧರ್ಮದ ಬಗ್ಗೆ ಏನು ವರ್ಣನೆ ಮಾಡಬೇಕಾಗಿದೆ? ಕೇವಲ ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಚಿತ್ರಗಳನ್ನು ಸಹ ಮರೆತು ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಬ್ರಹ್ಮ ವಿಷ್ಣು ಶಂಕರರನ್ನ ನೆನಪು ಮಾಡಬಾರದು. ಕೇವಲ ಒಬ್ಬ ಶಿವ ತಂದೆಯನ್ನು ನೆನಪು ಮಾಡಬೇಕು. ಅವರು ತಿಳಿದುಕೊಳ್ಳುತ್ತಾರೆ ಮನುಷ್ಯರು ಭಗವಂತ ಲಿಂಗಾಕಾರದಲ್ಲಿದ್ದಾರೆ ಪರಮಾತ್ಮ ಎಂದು. ಈಗ ಲಿಂಗದ ಸಮಾನ ಯಾವುದೇ ವಸ್ತು ಹೇಗಿರ್ಲಿಕ್ಕೆ ಸಾಧ್ಯ? ಬಲೆ ಜ್ಞಾನ ಹೇಗಾದರೂ ತಿಳಿಸಲಿ, ಏನು ಪ್ರೇರಣೆಯಿಂದ ಏನಾದರೂ ಲೌಡ್ ಸ್ಪೀಕರ್ ಇಟ್ಟರೆ ನೀವು ಕೇಳಿಬಿಡ್ತೀರಾ? ಪ್ರೇರಣೆಯಿಂದ ಏನು ನಡೆಯುವುದಿಲ್ಲ. ಈ ರೀತಿನೂ ಅಲ್ಲ. ಶಂಕರನಿಗೆ ಪ್ರೇರಣೆ ಶಂಕರ ಎಲ್ಲರನ್ನ ಪ್ರೇರೇಪಿಸ್ತಾರೆ ಅಂತನೂ ಅಲ್ಲ. ಇದೆಲ್ಲ ಡ್ರಾಮಾದಲ್ಲಿ ಮೊದಲೇ ನಿಗದಿಯಾಗಿದೆ. ವಿನಾಶವಂತೂ ಆಗಲೇಬೇಕಾಗಿದೆ ಅಲ್ವಾ? ಹೇಗೆ ನೀವು ಆತ್ಮರು ಶರೀರದ ಮೂಲಕ ಮಾತನಾಡುತ್ತೀರಾ, ಹಾಗೆಯೇ ಪರಮಾತ್ಮನೂ ಸಹ ತಾವು ಮಕ್ಕಳ ಜೊತೆ ಮಾತನಾಡುತ್ತಾರೆ. ಅವರ ಪಾತ್ರವೇ ದಿವ್ಯ ಅಲೌಕಿಕವಾಗಿದೆ. ಪತಿತರನ್ನ ಪಾವನ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ. ಹೇಳ್ತಾರೆ, ನನ್ನ ಪಾತ್ರ ಎಲ್ಲರಿಗಿಂತ ಭಿನ್ನವಾಗಿದೆ. ಕಲ್ಪದ ಮೊದಲು ಯಾರು ಬಂದಿದ್ದರೂ ಅವರು ಬರುತ್ತಿರುತ್ತಾರೆ. ಏನೆಲ್ಲ ಡ್ರಾಮದಲ್ಲಿ ಕಳೆದು ಹೋಗಿದೆ ಅದರಲ್ಲಿ ಕಿಂಚಿತ್ತೂ ವ್ಯತ್ಯಾಸವಾಗುವುದಿಲ್ಲ. ಮತ್ತು ಪುರುಷಾರ್ಥದ ವಿಚಾರವಂತೂ ಇಟ್ಟುಕೊಳ್ಳಬೇಕು. ಈ ರೀತಿಯೆಲ್ಲ ಡ್ರಾಮಾನುಸಾರವಾಗಿ ಇದ್ದರೆ, ನಾವು ಕಡಿಮೆ ಪುರುಷಾರ್ಥ ಮಾಡಬೇಕು ಅಂತ ಇದ್ದರೆ ಮತ್ತು ಅದೇ ಪುರುಷಾರ್ಥ ಮಾಡ್ತೀವಿ, ಪದವಿಯೂ ಕೂಡ ಹಾಗೆ ಪಡ್ಕೊಳ್ತೀವಿ, ಆ ರೀತಿ ತಿಳ್ಕೋಬಾರ್ದು. ಮತ್ತು ಪದವಿ ಕಡಿಮೆ ಆಗತ್ತಲ್ವ, ಪುರುಷಾರ್ಥ ಡ್ರಾಮಾನುಸಾರವಾಗಿದ್ದರೆ ಮಾಡ್ತೀವಿ ಅಂತ ಅಂದ್ಕೊಂಡ್ರೆ ಪದವಿಯೂ ಕೂಡ ಬಹಳ ಕಡಿಮೆ ಆಗತ್ತೆ. ಪುರುಷಾರ್ಥವನ್ನು ತೀಕ್ಷ್ಣ ಮಾಡಿಕೊಳ್ಳಬೇಕು, ಡ್ರಾಮಾದ ಮೇಲೆ ಬಿಡಬಾರದು. ತಮ್ಮ ಚಾರ್ಟನ್ನು ನೋಡಿಕೊಳ್ಳುತ್ತೀರಿ, ವೃದ್ಧಿ ಮಾಡಿಕೊಳ್ಳುತ್ತಾ ಇರಿ. ನೋಟಿಡಿ, ನಮ್ಮ ಚಾರ್ಟು ವೃದ್ಧಿ ಆಗ್ತಾ ಇದೆಯಾ, ಕಡಿಮೆ ಆಗ್ತಾ ಇಲ್ವಾ ಎಂದು ಬಹಳ ಎಚ್ಚರಿಕೆ ಬೇಕು. ಇಲ್ಲಿ ನಿಮ್ಮದು ಬ್ರಾಹ್ಮಣರ ಸಂಘವಾಗಿದೆ, ಹೊರಗಡೆ ಎಲ್ಲರದು ಕುಸಂಘವಾಗಿದೆ. ಅವರೆಲ್ಲರೂ ಉಲ್ಟಾನೇ ತಿಳಿಸುತ್ತಾರೆ. ಈಗ ತಂದೆ ತಮ್ಮನ್ನ ಕುಸಂಗದಿಂದ ಹೊರತೆಗೆಯುತ್ತಾರೆ. ಮನುಷ್ಯರು ಕುಸಂಗದಲ್ಲಿ ಬಂದು ತಮ್ಮ ಇರುವಿಕೆ, ತಮ್ಮ ಎಲ್ಲವನ್ನ ತಿನ್ನೋದು, ಕುಡಿಯೋದು, ವ್ಯವಹಾರ ಮಾಡೋದು ಎಲ್ಲವನ್ನ ಬದಲಾಯಿಸಿಕೊಂಡಿದ್ದಾರೆ. ಇದು ಸಹ ಹೇಗೆ ತಮ್ಮ ಧರ್ಮದ ಅಪಮಾನ ಮಾಡುವುದಾಗಿದೆ. ನೋಡಿ ಹೇಗೆ ಹೇಗೆ ಕೂದಲು ಫ್ಯಾಷನ್ ಮಾಡ್ಕೊಳ್ತಾರೆ. ದೇಹಾಭಿಮಾನ ಆಯಿತು ಅಲ್ವಾ? 100 ರೂಪಾಯಿ 150 ರೂಪಾಯಿ ಕೊಡ್ತಾರೆ ಕೇವಲ ಕೂದಲು ಫ್ಯಾಷನ್ಗೋಸ್ಕರ. ಇದಕ್ಕೆ ಹೇಳಲಾಗತ್ತೆ ಅತಿ ದೇಹಾಭಿಮಾನ ಎಂದು. ಅಂತಹವರು ಎಂದಿಗೂ ಜ್ಞಾನ ಪಡೆಯಲು ಆಗುವುದಿಲ್ಲ. ತಂದೆ ಹೇಳುತ್ತಾರೆ, ಬಿಲ್ಕುಲ್ ಸಿಂಪಲ್ ಆಗಿ ಇರಿ. ತುಂಬ ಕಾಸ್ಟ್ಲಿ ಸೀರೆ ಉಡ್ಕೊಳ್ಳೋದ್ರಿಂದಲೂ ಸಹ ದೇಹಾಭಿಮಾನ ಬರುತ್ತೆ. ತುಂಬ ಹೈಫೈ ವಸ್ತ್ರಗಳು ಮತ್ತು ವಸ್ತುಗಳನ್ನು ಬಳಸಿದ್ರೂ ಕೂಡ ದೇಹಾಭಿಮಾನ ಬರುತ್ತೆ. ದೇಹಾಭಿಮಾನವನ್ನು ಮುರಿಯಲು ಎಲ್ಲ ಹಗುರ ಮಾಡ್ಕೊಳ್ಳಿ, ಸಿಂಪಲ್ಲಾಗಿ ಇರಿ. ಒಳ್ಳೆಯ ವಸ್ತು ದೇಹಾಭಿಮಾನದಲ್ಲಿ ತರುತ್ತೆ, ಏಕೆಂದರೆ ಅದನ್ನು ಸಂಭಾಲನೆ ಮಾಡಬೇಕು, ಗಮನಿಸ್ಕೋಬೇಕಾಗತ್ತೆ ಅಲ್ವಾ? ದೇಹಾಭಿಮಾನದಲ್ಲಿ ತರುತ್ತೆ. ತಾವು ಈ ಸಮಯದಲ್ಲಿ ವನವಾಸದಲ್ಲಿ ಇದ್ದೀರಾ ಅಲ್ವಾ? ಪ್ರತಿ ವಸ್ತುವಿನ ಜೊತೆ ಮೋಹವನ್ನು ತೆಗೆಯಬೇಕು, ಬಹಳ ಸಾಧಾರಣವಾಗಿ ಇರಬೇಕು. ವಿವಾಹದಲ್ಲಿ ಅಂದರೆ ಯಾರಾದರೂ ಮದುವೆ ಮುಂಜಿ ಕರೀತಾರೆ, ಬಲೆ ಬಣ್ಣದ ಬಟ್ಟೆಗಳನ್ನು ಧರಿಸಿ ಹೋಗಿ. ಸಂಬಂಧ ನಿಭಾಯಿಸ್ಲಿಕ್ಕೋಸ್ಕರ ತೊಡಬೇಕೇ ಹೊರತು ಮನೆಯಲ್ಲಿ ಬಂದು ಬಿಚ್ಚಿಬಿಡಿ, ಅದೆಲ್ಲವನ್ನು ಚೇಂಜ್ ಮಾಡಿಕೊಳ್ಳಿ. ತಾವಂತೂ ಶಬ್ದದಿಂದ ಭಿನ್ನರಾಗಬೇಕು. ವಾನಪ್ರಸ್ಥಿಗಳು ಜಾಸ್ತಿ ಬಿಳಿ ವಸ್ತ್ರಗಳಲ್ಲಿ ಇರ್ತಾರೆ. ವೃದ್ಧಾವಸ್ಥೆಯಲ್ಲಿದ್ದಾರೆ ಅಂದರೆ ಬಿಳಿ ವಸ್ತ್ರಗಳಲ್ಲಿ ಇರ್ತಾರೆ. ತಾವು ಒಬ್ಬೊಬ್ಬರು, ಚಿಕ್ಕವರು ದೊಡ್ಡವರು ಎಲ್ಲರೂ ವೃದ್ಧಾವಸ್ಥೆಯಲ್ಲಿ ಇದ್ದೀರಾ, ವಾನಪ್ರಸ್ಥಿಗಳಾಗಿ ಇದ್ದೀರಾ. ಚಿಕ್ಕ ಮಕ್ಕಳಿಗೂ ಸಹ ಶಿವತಂದೆಯ ನೆನಪು ಮಾಡಿಸಬೇಕು. ಇದರಲ್ಲಿಯೇ ಕಲ್ಯಾಣವಿದೆ. ಈಗ ನಾವು ಶಿವತಂದೆಯ ಬಳಿ ಹೋಗಬೇಕು ಅಷ್ಟೇ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟು, ಸದಾ ಗಮನವಿರಬೇಕು. ನಮ್ಮ ಯಾವುದೇ ನಡತೆ ದೇಹಾಭಿಮಾನದ್ದು ಇರಬಾರದು. ಬಹಳ ಸಾಧಾರಣವಾಗಿ ಇರಬೇಕು. ಯಾವುದೇ ವಸ್ತುವಿನಲ್ಲಿ ಮಮತ್ವ ಇಟ್ಟುಕೊಳ್ಳಬಾರದು. ಕುಸಂಗದಿಂದ ತಮ್ಮನ್ನು ತಾವು ಸಂಪಾಲನೆ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ನೆನಪಿನ ಪರಿಶ್ರಮದಿಂದ ಸರ್ವ ಕರ್ಮ ಬಂಧನಗಳನ್ನು ಮುರಿದು ಕರ್ಮಾತೀತರಾಗಬೇಕು. ಕಡಿಮೆಗಿಂತ ಕಡಿಮೆ 8 ಗಂಟೆಗಳ ಕಾಲ ಆತ್ಮ ಅಭಿಮಾನಿಯಾಗಿದ್ದು ಸತ್ಯ ಸತ್ಯ ಈಶ್ವರೀಯ ಸೇವಾದಾರಿಗಳಾಗಬೇಕು. ವರದಾನ, ವಿಶಾಲ ಬುದ್ಧಿ ವಿಶಾಲ ಹೃದಯದಿಂದ ತಮ್ಮತನದ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ರಚಯಿತ ಆಗಿರಿ. ವಿಶಾಲ ಬುದ್ಧಿ ವಿಶಾಲ ಹೃದಯದಿಂದ ತನ್ನತನದ ಅನುಭೂತಿ ಮಾಡಿಸುವಂತಹ ಮಾಸ್ಟರ್ ರಚಯಿತ ಆಗಿರಿ. ವರದಾನದ ವಿಶ್ಲೇಷಣೆ, ಮಾಸ್ಟರ್ ರಚಯಿತನ ಮೊದಲ ರಚನೆ ಈ ಶರೀರ, ಈ ದೇಹವಾಗಿದೆ. ಯಾರು ಈ ದೇಹದ ಮಾಲೀಕತನದಲ್ಲಿ ಸಂಪೂರ್ಣ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ ಅವರು ತಮ್ಮ ಸ್ನೇಹ ಮತ್ತು ಸಂಪರ್ಕದ ಮೂಲಕ ಸರ್ವರಿಗೂ ತಮ್ಮತನದ ಅನುಭೂತಿ ಮಾಡಿಸುತ್ತಾರೆ. ಆ ಆತ್ಮನ ಸಂಪರ್ಕದಿಂದ ಸುಖ, ದಾತಾತನ, ಶಾಂತಿ, ಪ್ರೇಮ, ಆನಂದ, ಸಹಯೋಗ, ಸಾಹಸ, ಉತ್ಸಾಹ, ಉಮಂಗ ಒಂದಲ್ಲ ಒಂದು ವಿಶೇಷತೆಯ ಅನುಭೂತಿ ಆಗುವುದು. ಅವರಿಗೆ ಹೇಳಲಾಗತ್ತೆ ವಿಶಾಲ ಬುದ್ಧಿ ಉಳ್ಳವರು, ವಿಶಾಲ ಹೃದಯದವರು ಎಂದು. ಸ್ಲೋಗನ್, ಉಮಂಗ ಉತ್ಸಾಹದ ರೆಕ್ಕೆಗಳ ಮೂಲಕ ಸದಾ ಹಾರುವ ಕಲೆಯ ಅನುಭವ ಮಾಡುತ್ತಾ ನಡೆಯಿರಿ. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿರಿ. ಸ್ವಯಂವನ್ನು ಶ್ರೇಷ್ಠ ಸಂಕಲ್ಪಗಳಿಂದ ಸಂಪನ್ನ ಮಾಡಿಕೊಳ್ಳಲು ಟ್ರಸ್ಟಿಯಾಗಿ ಇರಿ. ಟ್ರಸ್ಟಿ ಆಗುವುದು ಅಂದರೆ ಅರ್ಥ ಡಬಲ್ ಲೈಟ್ ಫರಿಷ್ಠೆ ಆಗುವುದು. ಈ ರೀತಿ ಮಕ್ಕಳ ಪ್ರತಿ ಶ್ರೇಷ್ಠ ಸಂಕಲ್ಪ ಸಫಲವಾಗುವುದು. ತಾವು ಮಕ್ಕಳ ಒಂದು ಶ್ರೇಷ್ಠ ಸಂಕಲ್ಪ ಮತ್ತು 1000 ಶ್ರೇಷ್ಠ ಸಂಕಲ್ಪಗಳ ಫಲ ತಂದೆಯ ಮೂಲಕ ಸಿಗುತ್ತೆ. ಅಂದರೆ ನೀವೊಂದು ಶ್ರೇಷ್ಠ ಸಂಕಲ್ಪ ಮಾಡಿದ್ರೆ ಬಾಬರವರ ಮೂಲಕ 1000 ಶ್ರೇಷ್ಠ ಸಂಕಲ್ಪಗಳಷ್ಟು ಫಲ ಪ್ರಾಪ್ತವಾಗುವುದು. ಒಂದಕ್ಕೆ 1000 ಗುಣ ಸಿಗುವುದು, 1000 ಪಟ್ಟು ರಿಟರ್ನ್ ಸಿಗುವುದು. ಓಂ ಶಾಂತಿ.